ಹೆಲ್ತ್ ಕೇರ್: ಮೊದಲನೇ ಮಗುವಿಗೂ ಎರಡನೇ ಮಗುವಿಗೂ ಎಷ್ಟು ಗ್ಯಾಪ್ ಇದ್ದರೆ ಉತ್ತಮ? ಪ್ರತಿಯೊಬ್ಬರೂ ತಿಳಿಯಲೇಬೇಕಾದ ವಿಚಾರವಿದು. ಮಗುವಿನ ಜನನದ ನಂತರ ಈ ಅಪಾಯವು ಕಡಿಮೆಯಾಗುತ್ತದೆ. 30 ವರ್ಷಗಳ ನಂತರ ಮಗುವನ್ನು ಹೊಂದುವುದು ವಿವಿಧ ದೈಹಿಕ ಮತ್ತು ಮಾನಸಿಕ ಸಮಸ್ಯೆಗಳನ್ನು ಉಂಟುಮಾಡುತ್ತದೆ. ಗರ್ಭನಿರೋಧಕ ವಿಧಾನಗಳ ದೀರ್ಘಾವಧಿಯ ಬಳಕೆಯು ಫಲವತ್ತತೆಯನ್ನು ಕಡಿಮೆ ಮಾಡಬಹುದು. ಮಗುವಿಗೆ ಜನ್ಮ ನೀಡುವುದು ಎಂದರೆ ತಂದೆ ತಾಯಿಗಳ ಮನದಲ್ಲಿ ಹೇಳಿಕೊಳ್ಳಲಾಗದ ಅವ್ಯಕ್ತ ಆನಂದ ಇರುವುದು ಸಹಜ. ಆದರೆ ತಾಯಿಯಾಗಲು ಸರಿಯಾದ ಸಮಯ ಯಾವುದು? ಚಿಕ್ಕ ವಯಸ್ಸಿನಲ್ಲಿ ತಾಯಿಯಾಗುವುದು ಹೇಗೆ? ಇದು ಕಾನೂನು ಅಪರಾಧವೋ? ಬೇಗ ಗರ್ಭಿಣಿಯಾದರೆ ತಾಯಂದಿರು ಮತ್ತು ಶಿಶುಗಳಿಗೆ ತೊಂದರೆ ಉಂಟಾಗುತ್ತಾ? ಮಗುವಿನ ಜನನದ ನಂತರ ಮತ್ತೊಂದು ಮಗುವಿನ ಜನನಕ್ಕೆ ಕನಿಷ್ಠ ಮಧ್ಯಂತರ ಸಮಯ ಎಷ್ಟಿರಬೇಕು? ಹೆರಿಗೆಯ ನಂತರ ತಾಯಿ ಮತ್ತು ಮಗುವಿಗೆ ಏನು ಮಾಡಬೇಕು ಎಂದು ನೋಡೋಣ. ವಯಸ್ಸಾಗುತ್ತಿದ್ದಂತೆ ಮಹಿಳೆಯರಲ್ಲಿ ಫಲವತ್ತತೆ ಕಡಿಮೆಯಾಗುತ್ತದೆ. ಗರ್ಭಾವಸ್ಥೆಯಲ್ಲಿ ತೊಡಕುಗಳ ಅಪಾಯವು ಹೆಚ್ಚಾಗುತ್ತದೆ. ಆದ್ದರಿಂದ ಕನಿಷ್ಠ 30 ವರ್ಷಕ್ಕಿಂತ ಮುನ್ನ ನೀವು ಮೊದಲ ಬಾರಿಗೆ ಗರ್ಭಿಣಿಯಾಗಬೇಕೆಂದು ವೈದ್ಯರು ಶಿಫಾರಸು ಮಾಡುತ್ತಾರೆ. 30 ವರ್ಷ ವಯಸ್ಸಿನ ನಂತರ ಫಲವತ್ತತೆ 50%ದಷ್ಟು ಇಳಿಯುತ್ತದೆ ಎಂದು ಅಧ್ಯಯನಗಳು ತಿಳಿಸುತ್ತವೆ ಮತ್ತು ಈ ದರವು 35 ವರ್ಷ ವಯಸ್ಸಿನ ನಂತರ ಕುಸಿಯುತ್ತಲೇ ಇರುತ್ತದೆ. ಆದರೆ ಮಗುವಿನ ಜನನದ ನಂತರ ಈ ಅಪಾಯವು ಕಡಿಮೆಯಾಗುತ್ತದೆ. 30 ವರ್ಷಗಳ ನಂತರ ಮಗುವನ್ನು ಹೊಂದುವುದು ವಿವಿಧ ದೈಹಿಕ ಮತ್ತು ಮಾನಸಿಕ ಸಮಸ್ಯೆಗಳನ್ನು ಉಂಟುಮಾಡುತ್ತದೆ. ಗರ್ಭನಿರೋಧಕ ವಿಧಾನಗಳ ದೀರ್ಘಾವಧಿಯ ಬಳಕೆಯು ಫಲವತ್ತತೆಯನ್ನು ಕಡಿಮೆ ಮಾಡಬಹುದು. ಆದರೆ ನೀವು ಎರಡನೇ ಮಗುವನ್ನು ಹೊಂದಲು ಬಯಸಿದರೆ ಮೊದಲ ಮತ್ತು ಎರಡನೇ ಮಗುವಿನ ನಡುವೆ ಸುರಕ್ಷಿತ ವಯಸ್ಸಿನ ಅಂತರವನ್ನು ಹೊಂದುವುದು ಮುಖ್ಯ. ಮೊದಲ ಮಗುವಿನ ನಂತರ ಎರಡನೇ ಮಗು ಬೇಗನೆ ಆಗದಂತೆ ನೋಡಿಕೊಳ್ಳಿ. ಎರಡನೇ ಬಾರಿಗೆ ಗರ್ಭಧರಿಸಲು ಪ್ರಯತ್ನಿಸುವ ಮುನ್ನ ಸ್ವಲ್ಪ ಸಮಯ ಕಾಯುವುದು ಮುಖ್ಯ. ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರು ಪುರುಷರಂತೆ ತಮ್ಮ ವೃತ್ತಿಯಲ್ಲಿ ನಿರತರಾಗಿದ್ದಾರೆ. ಹಾಗಾಗಿ ಅನೇಕ ಮಹಿಳೆಯರು 30 ವರ್ಷದ ನಂತರ ಮೊದಲ ಬಾರಿಗೆ ತಾಯಂದಿರಾಗುತ್ತಾರೆ. ಆದ್ದರಿಂದಲೇ ಎರಡನೇ ಬಾರಿಗೆ ತಾಯಿಯಾಗುವ ಮುನ್ನ ಎರಡು ಮಕ್ಕಳ ನಡುವೆ ದೊಡ್ಡ ವಯಸ್ಸಿನ ವ್ಯತ್ಯಾಸ ಇರಲಾರದು. ಆರೋಗ್ಯ ತಜ್ಞರ ಪ್ರಕಾರ ಹೆರಿಗೆಯ ಒತ್ತಡದಿಂದ ಸಂಪೂರ್ಣವಾಗಿ ಚೇತರಿಸಿಕೊಂಡ ನಂತರವೇ ಮಹಿಳೆ ಎರಡನೇ ಮಗುವಿನ ಬಗ್ಗೆ ಯೋಚಿಸಬೇಕು. ಆಗ ಮಾತ್ರ ತಾಯಿ ಮತ್ತು ಮಗುವಿನ ಆರೋಗ್ಯ ಚೆನ್ನಾಗಿರುತ್ತದೆ. ಮಹಿಳೆಯು ತನ್ನ ದೇಹದಲ್ಲಿ ಕಬ್ಬಿಣದ ಕೊರತೆಯನ್ನು ಹೊಂದಿದ್ದರೆ ಎರಡನೇ ಬಾರಿಗೆ ತಾಯಿಯಾಗುವ ಆಲೋಚನೆ ಇದ್ದಾಗ ಎಚ್ಚರಿಕೆ ವಹಿಸುವುದು ಅಗತ್ಯ. ಹಾಗಾಗಿ ಗರ್ಭಧಾರಣೆಗೂ ಮುನ್ನ ವೈದ್ಯಕೀಯ ಸಲಹೆಯನ್ನು ಪಡೆಯಬೇಕು. ಜನ್ಮ ನೀಡಿದ ನಂತರ ತಾಯಿ ಮತ್ತು ಮಗುವಿನ ದೇಹವು ದುರ್ಬಲ ಸ್ಥಿತಿಯಲ್ಲಿದೆ. ಈ ಸಮಯದಲ್ಲಿ ಸಾಕಷ್ಟು ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು.
ಕೆಲವು ನಿಯಮಗಳನ್ನು ಅನುಸರಿಸುವ ಮೂಲಕ ಈ ಸಮಸ್ಯೆಗಳನ್ನು ತಪ್ಪಿಸಬಹುದು. ಹೆರಿಗೆಯ ನಂತರ ಸರಿಯಾದ ಕಾಳಜಿ ವಹಿಸಿದರೆ ತಾಯಿಯ ದೇಹವು ಶೀಘ್ರವಾಗಿ ಚೇತರಿಸಿಕೊಳ್ಳುತ್ತದೆ. ಇದರಿಂದ ಮಗು ಆರೋಗ್ಯಕರ ಮತ್ತು ಬಲವಾಗಿರುತ್ತದೆ. ಮಗುವಿನ ಮೊದಲ 6 ತಿಂಗಳ ಪೋಷಣೆಯು ನಿಮ್ಮ ಎದೆಹಾಲನ್ನು ಅವಲಂಬಿಸಿರುತ್ತದೆ. ಆದ್ದರಿಂದ ತಾಯಿಯು ಸಾಕಷ್ಟು ಪ್ರಮಾಣದ ಮಾಂಸ, ತರಕಾರಿಗಳು, ಜೀವಸತ್ವಗಳು ಮತ್ತು ಖನಿಜ ಲವಣಗಳೊಂದಿಗೆ ಆಹಾರವನ್ನು ತಿನ್ನಲು ಪ್ರಯತ್ನಿಸಬೇಕು. ಆಹಾರದ ಪಟ್ಟಿಯು ಯಾವಾಗಲೂ ಹೆಚ್ಚು ತಾಜಾ ಹಣ್ಣುಗಳು ಮತ್ತು ತರಕಾರಿಗಳನ್ನು ಒಳಗೊಂಡಿರಬೇಕು.